Prajwal Revanna ಅಶ್ಲೀಲ ವಿಡಿಯೋ ವೈರಲ್ ಪ್ರಕರಣದಲ್ಲಿ ಮಾಜಿ ಶಾಸಕ Preetam Gowda ಆಪ್ತರಿಗೆ SIT ಶಾಕ್ ಕೊಟ್ಟಿದೆ. ಹಾಸನದ ಹದಿನೆಂಟು ಕಡೆಗಳಲ್ಲಿ SIT ಅಧಿಕಾರಿಗಳ ದಾಳಿ. ಮಧ್ಯರಾತ್ರಿ ಮೂರು ಮೂವತ್ತರವರೆಗೂ ಕೂಡ SIT ಶೋಧ ಕಾರ್ಯವನ್ನು ನಡೆಸಿತು. ಹಾಸನ, ಬೇಲೂರು, ಸಕಲೇಶ್ಪುರ, ಚನ್ನರಾಯಪಟ್ಟಣದಲ್ಲಿ ದಾಳಿ. Preetam Gowda ಆಪ್ತರಾದಂತಹ quality bar Sharath, Puneeth, H P Kiran, Congress ಕಾರ್ಯಕರ್ತರಾದಂತಹ ಪುಟ್ಟರಾಜು, ನವೀನ್ ಗೌಡ, prajwal revanna ಅವರ ಮಾಜಿ ಕಾರು ಚಾಲಕ ಕಾರ್ತಿಕ್, ಶಶಿ, ಚೇತನ್ ಗೌಡ ನಿವಾಸದ ಮೇಲೂ ಕೂಡ SIT ದಾಳಿ ಮಾಡಿದ್ದು. ಶರತ್ಗೆ ಸೇರಿದ ಬೆಂಗಳೂರಿನ ನಿವಾಸದ ಮೇಲೂ ಕೂಡ SIT ದಾಳಿಯಾಗಿದೆ. ಗೋಪಾಲ್ನಗರದ ಶೋಭಾ ಅಪಾರ್ಟ್ಮೆಂಟ್ನಲ್ಲಿ ಶೋಧ ಕಾರ್ಯ ನಡೆಸಲಾಯಿತು. ಶರತ್ ಫೋನ್ ವಶಕ್ಕೆ ಪಡೆದು SIT ಪರಿಶೀಲಿಸಿದೆ. ಮಹತ್ವದ ಸಾಕ್ಷ್ಯ ದಾಖಲೆಗಳನ್ನು SIT ವಶಪಡಿಸಿಕೊಳ್ತಾ ಇದೆ. Preetam Gowda ಆಪ್ತರ ಮನೆ ಮೇಲೆ, ಹೋಟೆಲ್ಗಳ ಮೇಲೆ ದಾಳಿಯಾಗಿದೆ. ವೈರಲ್ ಆದ ವಿಡಿಯೋ ಹಂಚಿಕೆಯ ಆರೋಪದ ಮೇಲೆ SIT ತನಿಖೆ ಚುರುಕುಗೊಳಿಸಿ ಹಲವರ ಮನೆಗಳ ಮೇಲೆ, ಕಚೇರಿಗಳ ಮೇಲೆ, ಸಂಬಂಧಪಟ್ಟ ಹೋಟೆಲ್ಗಳ ಮೇಲೆ ದಾಳಿ ನಡೆಸಿ ದಾಖಲೆಗಳ ಸಂಗ್ರಹಕ್ಕೆ ಮುಂದಾಗಿದೆ. ನಿನ್ನೆ ರಾತ್ರಿ ಮೂರು ಮೂವತ್ತರವರೆಗೂ ಕೂಡ ಪರಿಶೀಲನೆ ನಡೀತು. ಒಟ್ಟು ಹಾಸನದ ಹದಿನೆಂಟು ಕಡೆಗಳಲ್ಲಿ SIT ಅಧಿಕಾರಿಗಳು ದಾಳಿ ಮಾಡಿರೋದು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.